ಎಲ್ಲರಿಗೂ ಶರಣ ಶರಣಾರ್ಥಿ. ಇಂದಿನ ಆರೋಗ್ಯ ಆಧ್ಯಾತ್ಮ ಕಾರ್ಯಕ್ರಮದಲ್ಲಿ ಬೆರಳೊತ್ತು ಚಿಕಿತ್ಸೆ ಅಕ್ಕು ಪ್ರೆಷರ್ ಅನ್ನೋದನ್ನು ಕಲಿಯೋಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ನನ್ನ ಹೆಸರು ಡಾಕ್ಟರ್ ಸಿ ಎಸ್ ಕೃಷ್ಣಮೂರ್ತಿ ಅಂತ. ನಾನು ಔಷಧೇತರ ಚಿಕಿತ್ಸಾ ಪದ್ಧತಿಗಳಲ್ಲಿ ಬೆರಳೊತ್ತು ಚಿಕಿತ್ಸೆ ಅನ್ನೋದನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ. ನಮಸ್ಕಾರ. ನಾನು ಮೂಲತಃ ಮೈಸೂರಿನವನು. ಕರ್ನಾಟಕ ಹಾಲು ಮಹಾಮಂಡಳಿಯಲ್ಲಿ ಮೂವತ್ತು ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿದೆ. ಎರಡು ಸಾವಿರದ ನಾಲ್ಕರಲ್ಲಿ ನಿವೃತ್ತಿ ಹೊಂದಿದೆ. ನನ್ನ ಇಡೀ ಜೀವನನ ಧ್ಯಾನ ಪ್ರಚಾರಕ್ಕಾಗಿ, ಔಷಧೇತರ ಚಿಕಿತ್ಸಾ ಪದ್ಧತಿಗಳ ಕಲಿಕೆಗಾಗಿ ಹಾಗೂ ತರಬೇತಿ ನೀಡೋಕ್ಕೋಸ್ಕರನೇ ಮುಡುಪಾಗಿಟ್ಟಿದ್ದೀನಿ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನನ್ನ ಪತ್ನಿಗೆ ಏಕಕಾಲಕ್ಕೆ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಆಯಿತು, ಲಂಬರ್ ಸ್ಪಾಂಡಿಲೈಟಿಸ್ ಆಯಿತು. ಹೀಗೆ ಅಟ್ಯಾಕ್ ಆದಾಗ ಡಾಕ್ಟರ್ ಸರ್ವೋತ್ತಮ್ ಅನ್ನೋರ ಹತ್ರ ಬೆಂಗಳೂರೊಳಗೆ ನಾನು ಬೆರಳೊತ್ತು ಚಿಕಿತ್ಸೆ ಕರ್ಕೊಂಡೋಗಿ ಅವರಿಂದ ಬಹಳ ಸುಧಾರಣೆ ಕಾಣಿಸ್ತು. ಈ ಔಷಧೇತರ ಚಿಕಿತ್ಸೆಯಲ್ಲಿ ಇಷ್ಟೊಂದು ಒಳ್ಳೇದಿದೆಯಲ್ಲ ಅಂತ ಹೇಳಿ ಆಸಕ್ತಿ ಕಂಡು ಬೆರಳೊತ್ತು ಚಿಕಿತ್ಸೆಯನ್ನು ಕಲಿಬೇಕು ಅನ್ನೋದು ಒಂದು ದೃಢ ನಿಶ್ಚಯ ಮಾಡಿ ನಾನು ಕೂಡ ಕಲ್ತ್ಕೊಂಡೆ. ಇದರ ಜೊತೆಗೆ ಆಧ್ಯಾತ್ಮಕ್ಕೋಸ್ಕರ ನಾನು ನನ್ನನ್ನು ಪೂರ್ಣವಾಗಿ ನಾನು ಮುಡುಪಾಗಿಟ್ಕೊಂಡು ಶೈಕ್ಷಣಿಕ ಕಲಿಕೆಯನ್ನು ಕೂಡ ಮುಂದುವರಿಸಿದೆ. ಈ ಥರ ಇಂಟರ್ನ್ಯಾಷನಲ್ ಅಕ್ಯುಪ್ರೆಷರ್ ಪರಿಷತ್ ಪಾಟ್ನಾಯಿಂದ ಅಕ್ಯುಪ್ರೆಷರ್ ಮತ್ತು ಮ್ಯಾಗ್ನೆಟೋಥೆರಪಿ ಇದರೊಳಗೆ ಎಮ್ ಡಿ ಮಾಡಿದ್ದೀನಿ. ಇದಾದಮೇಲೆ ನಾನು development of acupressure and yoga system of alternative medicines ಅಂತ ಅನ್ನೋದ್ರೊಳಗೆ ಆರ್ ಎಮ್ ಪಿ ನಾನು ಡಿಗ್ರಿ ಪಡೆದಿದ್ದೀನಿ. ಪ್ರೊಫೆಸರ್ ಡಾಕ್ಟರ್ ಜಿತೇನ್ ಬತ್ತನ್ ಅವರನ್ನ ಹತ್ರ ನ್ಯಾಚುರೋಪತಿ ಅಕ್ಯುಪ್ರೆಷರ್ ಥೆರಪಿಲಿ ನಾನು ಡಾಕ್ಟ್ರೇಟ್ ಪಡೆದಿರುವಂಥ ಡಾಕ್ಟರ್ ಬಿ ಎನ್ ಬ್ರಹ್ಮಚರ್ಯ ಇವರ ಮಾರ್ಗದರ್ಶನದಲ್ಲಿ Institute of Health and Cosmic Harmony Bengaluru ಇವರಿಂದ ನಾನು ಅಕ್ಯುಪ್ರೆಷರ್ನ ಬೇಕಾದಷ್ಟು ಕಲ್ತ್ಕೊಂಡೆ. ಅಂಥದ್ದು ಯಾವ್ಯಾವುದು ಅಂದರೆ ಜಿಜೋ, ಸುಜೋಕ್, ಕೈರೋಪ್ರಾಕ್ಟಿಕ್ ಟೆಕ್ನಿಕ್ಸು ಈ ಥರ ಬಹಳ ತರಬೇತಿನ ಪಡೆದೆ. ಬರೋಡಾದಲ್ಲಿ ಸಯ್ಯಾಜಿರಾವ್ ಯೂನಿವರ್ಸಿಟಿ ಒಳಗೆ ಪ್ರೊಫೆಸರ್ ಡಾಕ್ಟರ್ ಜಿತೇನ್ ಭಟ್ ಅವರಿಂದ advanced meridian therapy, dowsing, body balancing techniques ಮತ್ತು ಪಿರಮಿಡಾಲಜಿ ಬಗ್ಗೆ ನಾನು ತುಂಬ ಕಲ್ತ್ಕೊಂಡೆ. ಕಲ್ತ್ಕೊಂಡ್ಮೇಲೆ ಡಿಪ್ಲೊಮಾ ಇನ್ ಹಾಲಿಸ್ಟಿಕ್ ಹೀಲಿಂಗ್ ಅನ್ನೋದನ್ನು ಕೂಡ ನಾನು ಪಡೆದೆ. ಇಷ್ಟೇ ಅಲ್ಲದೆ Ayurvedic acupressure, acu magnetic therapy, acu colour therapy ಇದುಗಳು ಕೂಡ ನಾನು ಪರಿಣಿತಿ ಪಡೆದಿದ್ದೀನಿ. ಅಕ್ಯುಪ್ರೆಷರ್ ಬೆಳತು ಚಿಕಿತ್ಸೆ ಕುರಿತು ಹೆಚ್ಚಿನ ಮಾಹಿತಿ ಪಡೆಯೋಣ. ತಮಗೆಲ್ಲರಿಗೂ ಕೂಡ ಇದನ್ನು ಅಭ್ಯಾಸ ಮಾಡಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನಾ ಹೇಳಿದ್ದನ್ನೆಲ್ಲ ತುಂಬ ನಿಗಾದಿಂದ ನೀವು ಕಲ್ತ್ಕೊಂಡು ಪ್ರತಿದಿನ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ತುಂಬ ಲಾಭ ಆಗುತ್ತೆ. ಬನ್ನಿ ಕಲಿಯೋಣ. ಬೆರಳೊತ್ತು ಚಿಕಿತ್ಸೆ ಅಥವಾ ಅಕ್ಯುಪ್ರೆಷರ್ ಇದು ಏನು, ಏತಕ್ಕೆ ಕಲಿಬೇಕು ಅನ್ನುವಂಥ ಒಂದು ವಿಚಾರ.
ಔಷಧಿ ರಹಿತವಾಗಿ ಬಾಳಬೇಕು ನಾವು. ಸ್ವಚಿಕಿತ್ಸೆ ನಮಗೆ ನಾವೇ ಮಾಡ್ಕೋಬೇಕು, ದೇಹಾರೋಗ್ಯ ಪಡ್ಕೋಬೇಕು, ವೃದ್ಧಿಪಡಿಸ್ಕೋಬೇಕು, ನೋವುಗಳಿಂದ ನಾವು ಮುಕ್ತರಾಗಬೇಕು. ಚೈನಾ ದೇಶದ ಚಿಕಿತ್ಸಾ ಪರಿಣತಿನ ನಾವು ಇವತ್ತಿನ ದಿವಸ ಪಡೆಯೋಣಂತೆ. ನಮಗೆ ಬೇಕಾದಷ್ಟು ಕಾಯಿಲೆಗಳು ಬರುತ್ತೆ, ಅನಾರೋಗ್ಯಕ್ಕೆ ಕಾರಣಗಳಿದೆ, ಪ್ರಕೃತಿ ವಿರುದ್ಧ ಹೋಗ್ತೀವಿ, ಶಿಸ್ತುಬದ್ಧ ಜೀವನ ಇರೋಲ್ಲ, ಆಧ್ಯಾತ್ಮಿಕ ಅರಿವು ನಮಗೆ ಬರೋದೇ ಇಲ್ಲ, ಯೋಚನೆ, ಆಲೋಚನೆ, ಚಿಂತನೆಗಳಿಂದ ನಾವು ತುಂಬಿರ್ತೀವಿ. ನಕಾರಾತ್ಮಕ ಭಾವನೆಗಳು ಅಂದರೆ ನೆಗೆಟಿವ್ ಥಾಟ್ಸ್ ನಮಗೆ ಜಾಸ್ತಿ ಎಮೋಷನ್ಸ್ ಇರುತ್ತೆ. ಭಾವೋದ್ರೇಕ, ಮಾತೆತ್ತರ ಕೋಪ, ಅಹಂಕಾರ, ಸಿಟ್ಟು, ಬಿಡುವಿಲ್ಲದ ವಿಶ್ರಾಂತಿ ಇಲ್ಲದ ಬದುಕು ಈಗಿನ ಕಾಲದಲ್ಲಿ ಎಲ್ಲರಿಗೂ ಕೂಡ ಅರ್ಜೆಂಟ್ ಅರ್ಜೆಂಟು. ಮಾನವ ತಾನು ಬರೀ ದೇಹ ಅಂತ ತಿಳ್ಕೊಳ್ತಾನೆ, ಅದರಿಂದ ಅವನಿಗೇನಾಗುತ್ತೆ, ತಪ್ಪುಗಳು ಮಾಡ್ತಾನೆ. ತಾನು ದೇಹ ಅಲ್ಲ ಅಂತ ಇನ್ನು ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಅಜ್ಞಾನದಿಂದ ಪಾಪ, ಪಾಪದಿಂದ ರೋಗ ಅನ್ನುವಂಥ ಒಂದು ನಾಣ್ಣುಡಿ ಥರ ನಾವು ರೋಗಕ್ಕೆ ತುತ್ತಾಗ್ತಾ ಇರ್ತೀವಿ. ಅಕ್ಯುಪ್ರೆಷರ್ ಅಂತ ಅಂದರೆ ಬಿಂದು ನಾಡಿ ಸ್ಪಂದನಾ ಚಿಕಿತ್ಸೆ ಅಂತ ಇದಕ್ಕೆ ಹೆಸರು. ಇದು ಸಣ್ಣ ಸಣ್ಣದಾದಂಥ ಬಿಂದುಗಳಿರುತ್ತೆ, ಅದಕ್ಕೆ ಅಕ್ಕು ಪಾಯಿಂಟ್ಸ್ ಅಂತ ಕರೀತಾರೆ. ಆ ಅಕ್ಕು ಪಾಯಿಂಟ್ಸು ಒಂದು ದೇಹದೊಳಗಡೆ ಎಷ್ಟೊಂದಿರುತ್ತೆ ಅಂಥದ್ರ ಬಗ್ಗೆ ಹೆಚ್ಚಿನ ವಿಚಾರ ನಾವು ಇವತ್ತು ಕಲಿತಾ ಹೋಗ್ತೀವಿ. ಬಿಂದುನಾಡಿ ಸ್ಪಂದನಾ ಚಿಕಿತ್ಸೆ ಅಥವಾ ಅಕ್ಯುಪ್ರೆಷರ್ ಅಂದರೆ ಇದಕ್ಕೊಂದು ಚಾರಿತ್ರಿಕ ಹಿನ್ನೆಲೆ ಇದೆ. ಸುಶ್ರುತ ಸಂಹಿತೆ ಅಂತನ್ನೋದು ನಮ್ಮ ದೇಶದಲ್ಲಿ ಐದು ಸಾವಿರ ವರ್ಷಗಳ ಹಿಂದೆ ಇತ್ತು. ಭಾರತದಲ್ಲಿ ಈ ಚಿಕಿತ್ಸೆ ಬಳಕೆಯಲ್ಲಿತ್ತು. ಅದು ನಾವು ಉಪಯೋಗ ಮಾಡದೆ ನಾವು ಮುಂದುವರೆಸಿದೆ. Sri Lanka, China, Japan, Korea, Thailand ಇಂಥ ದೇಶಗಳಿಗೆ ಈ ಚಿಕಿತ್ಸೆ ಹೋಯಿತು. ಆದರೆ ಅವರು ಅದನ್ನು ಚೆನ್ನಾಗಿ ಅಭಿವೃದ್ಧಿಪಡಿಸಿದ್ರು. ಹದಿನಾರನೇ ಶತಮಾನದಲ್ಲಿ ಅಮೆರಿಕ ದೇಶದೊಳಗಿದ್ದಂತಹ ಮೂಲ ವಾಸಿಗಳಾದಂತಹ ರೆಡ್ ಇಂಡಿಯನ್ಸು ಈ ಚಿಕಿತ್ಸೆಯನ್ನು ಪಡಿತಿದ್ರು, ಬಳಸ್ತಿದ್ರು ಅನ್ನೋದು ನಮ್ಮ ಹಿಂದಿನ ಚರಿತ್ರೆಯಿಂದ ತಿಳಿಯುತ್ತೆ. ಇತ್ತೀಚೆಗೆ ಇಪ್ಪತ್ತನೇ ಶತಮಾನದಲ್ಲಿ ಈ ಚಿಕಿತ್ಸೆ ಬಗ್ಗೆ ತೀವ್ರತರ ಸಂಶೋಧನೆ ನಡೆಸಿದ ಮೇಲೆ ಇದರ ಚಿಕಿತ್ಸೆ ಪ್ರಸಿದ್ಧಿ ಪಡಿತಾ ಹೋಯಿತು. ಅಮೆರಿಕದ ಇವತ್ತಿನ ಮಾಡ್ರನ್ ಡಾಕ್ಟರ್ಸ್ ಅಂತ ಏನು ಕರೀತಾರೆ ಅವರು ಕೂಡ ಅಲೋಪತಿ ಜೊತೆಗೆ ಈ ಅಕ್ಯುಪ್ರೆಷರ್ ಅಥವಾ ಈ ಬಿಂದು ನಾಡಿ ಸಮ್ಮೆ ಇದನ್ನು ಉಪಯೋಗ ಮಾಡ್ತಾರೆ. ಬೆರಳು ಚಿಕಿತ್ಸಾ ಪದ್ಧತಿ ಅಂತ ಅನ್ನೋದು ಏನು ಅಂತ ನೋಡೋಣ. ವಿಶ್ವದ ಸೃಷ್ಟಿಲಿ ಮಾನವ ದೇಹ ಬಹಳ ಅದ್ಭುತ. ದೇಹದಲ್ಲಿ ನಮ್ಮ ದೇಹದಲ್ಲಿ ಹದಿನಾಲ್ಕು ಅಂಗಾಂಗಗಳು ನಿರಂತರವಾಗಿ ಸುಮಾರು ನೂರು ವರ್ಷಗಳ ಕಾಲ ಎಡೆಬಿಡದೆ ಅದ್ಭುತ ಯಂತ್ರಗಳಂತೆ ಕಾರ್ಯನಿರ್ವಹಿಸುತ್ತೆ. ಪ್ರಕೃತಿ ಈ ಯಂತ್ರಗಳಿಗೆ ತಮ್ಮನ್ನು ತಾವೇ ನಿಯಂತ್ರಿಸಿಕೊಳ್ಳುವ ಹಾಗೂ ಅವಶ್ಯಕತೆ ಬಿದ್ದಾಗ ರಿಪೇರಿ ಮಾಡಿಕೊಳ್ಳುವಂತಹ ಒಂದು ಶಕ್ತಿ ಕ್ಷಮತೆ ಕೂಡ ಪಡೆದಿದೆ. ಈ ರೀತಿ ದೇಹ ದೇಹದಲ್ಲಿ ತೋರುವಂಥ ಕಾಯಿಲೆಗಳನ್ನು ಪ್ರಕೃತಿದತ್ತವಾಗಿ ನಿವಾರಿಸ್ಕೊಳ್ಳುವಂತಹ ಒಂದು ವಿಜ್ಞಾನದ ಒಂದು ವಿಧಾನನೇ ಅಕ್ಯುಪ್ರೆಷರ್ ಆಗಿರುತ್ತೆ. ಅಕ್ಕು ಅಂತಂದರೆ ನೀಡ್ಲ್ ಅಂತ, ನೀಡ್ಲ್ ಅಂದರೆ ಸೂಜಿ. ಸೂಜಿಯಿಂದ ಚಿಕಿತ್ಸೆ ಮಾಡೋದು, ಇದಕ್ಕೆ ಸೂಜಿ ಚಿಕಿತ್ಸೆ ಅಂತಲೂ ಕರೀತಾರೆ. ಇಂಥ ಸೂಜಿ ಚಿಕಿತ್ಸೆನ ನಮ್ಮ ಒಂದು ದೇಶಕ್ಕೆ ತಂದವರು ಚೈನಾ ದೇಶದವರು. ನಮ್ಮ ದೇಹದೊಳಗೆ ನಮ್ಮ ಚರ್ಮದ ಮೇಲ್ಭಾಗದೊಳಗಡೆ ಸೂಜಿಯಿಂದ ಚುಚ್ಚಿ ಅದು ಯಾವ ಬಿಂದು ನಾಡಿಗೆ ತಗುಲಬೇಕು ಅನ್ನುವಂಥದ್ದನ್ನು ತೀರ್ಮಾನ ಮಾಡ್ತಾರೆ. ಆವಾಗ ಆ ಒಂದು ದೋಷ ನಿವಾರಣೆ ಆಗ್ತಾ ಹೋಗುತ್ತೆ.
ಇದೇ ಥರನೇ ಮಾ ಇತ್ತೀಚೆಗೆ ಅಕ್ಕು ಪ್ರೆಷರ್ ಅಂತ ಬಂದಿದೆ. ಇದಕ್ಕೆ ಸೂಜಿ ರಹಿತ ಚಿಕಿತ್ಸೆ ಅಂತ ಕರೀತಾರೆ, ನೀಡ್ಲೆಸ್ ಥೆರಪಿ ಅಂತ. ಇದೇನು ಅಂದರೆ ನಮ್ಮ ಕೈಗಳು ನೀಡ್ಲ್ ಥರ ಇರುವಂಥ, ನಮ್ಮ ದೇಹದೊಳಗಿರುವಂತಹ ನೀಡ್ಲ್ ಥರ ಇರುವಂತಹ ಅಂಗ ಅಂದರೆ ನಮ್ಮ ಕೈ ಬೆರಳುಗಳಾಗಿರುತ್ತೆ. ಆ ಕೈ ಬೆರಳುಗಳು ಈ ಒಂದು ಸೂಜಿ ಥರ ಕೆಲಸ ಮಾಡುತ್ತೆ. ಅದರಿಂದ ಒತ್ತಡನ ಹೇರಿ ನಮ್ಮ ದೇಹದೊಳಗಡೆ ನಮ್ಮ ಏನು ಸೂಜಿ ಕೆಲಸ ಮಾಡುತ್ತೋ ಅದನ್ನು ನಮ್ಮ ಹಸ್ತಗಳ, ನಮ್ಮ ಬೆರಳುಗಳ ಮೂಲಕ ನಾವು ಮಾಡ್ತಾ ಹೋಗ್ತೀವಿ. ಇದರ ಪರಿಕಲ್ಪನೆ ಏನು ಅಂತ ನೋಡೋಣ. ಅಕ್ಯುಪ್ರೆಷರ್ ಅನ್ನೋದರ ಕಾನ್ಸೆಪ್ಟ್ ನೋಡೋದಾದರೆ ನಮ್ಮ ದೇಹ ಪಂಚಭೂತಗಳಿಂದ ಕಾರ್ಯನಿರ್ವಹಿಸ್ತಾ ಇರುತ್ತೆ. ಈ ಪಂಚಭೂತಗಳಿಗೂ ಪ್ರಾಣ ಚೈತನ್ಯ ಅಥವಾ ಜೈವಿಕ ವಿದ್ಯುತ್, ಇದಕ್ಕೆ ಬಯೋ ಎಲೆಕ್ಟ್ರಿಸಿಟಿ ಅಂತ ಕರೀತಾರೆ. ಇದ್ರ ಮೂಲಕ ನಮಗೆ ನಮ್ಮ ದೇಹ ಒಂದು ಬ್ಯಾಟ್ರಿ ಇದ್ದಂಗೆ, ಆ ಬ್ಯಾಟ್ರಿ ಒಳಗಡೆ ಹೇಗೆ ಒಂದು ಎನರ್ಜಿ ಹೊರಗಡೆ ಬರುತ್ತೋ ಎಲೆಕ್ಟ್ರಿಸಿಟಿ, ಅದೇ ಥರ ನಮ್ಮ ದೇಹ ಪಂಚಭೂತಗಳಿಂದ ಆಗಿರೋದ್ರಿಂದ ಆ ಅಗ್ನಿ, ವಾಯು, ಆಕಾಶ, ಪೃಥ್ವಿ ಮತ್ತು ಜಲ, ಈ ಐದು ತತ್ವಗಳಿಂದ ನಮ್ಮ ದೇಹ ಒಂದು ಪ್ರಾಣ ಚೈತನ್ಯ ಶಕ್ತಿನ ಹೊರಡಿಸುತ್ತೆ. ಅದಕ್ಕೆ ಜೈವಿಕ ವಿದ್ಯುತ್ ಅಂತ ಕರೀತಾರೆ, ಬಯೋ ಎನರ್ಜಿ ಅಥವಾ ಬಯೋ ಎಲೆಕ್ಟ್ರಿಸಿಟಿ ಅಂತ ಕರೀತಾರೆ. ಅದರಿಂದ ನಮ್ಮ ದೇಹ ನಡೀತಾ ಇರುತ್ತೆ. ನಾವು ತಿಂದ ಆಹಾರ ಎಲ್ಲದೂ ಎಲೆಕ್ಟ್ರಿಸಿಟಿ ಆಗುತ್ತೆ. ಈ ಚೈತನ್ಯ ಕಂಪನ ಶರೀರಗಳಲ್ಲಿ ಮಾತ್ರ ಹರಿಯುತ್ತೆ, ನಮ್ಮ ಭೌತಿಕ ಶರೀರಕ್ಕೆ ಅದು ಹರಿಯೋಕ್ಕೆ ಬಿಡೋದಿಲ್ಲ. ಯಾಕೆಂದರೆ ನಮ್ಮ ದೇಹ ಇನ್ನೂರೈವತ್ತು ವೋಲ್ಟ್ಗೆ ಸುಟ್ಟು ಹೋಗ್ಬಿಡುತ್ತೆ. ಆದರೆ ಈ ಬಯೋ ಎಲೆಕ್ಟ್ರಿಸಿಟಿ ಅನ್ನೋದು ಎಷ್ಟೋ ಸಾವಿರ ವೋಲ್ಟ್ಗಳಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಅದು ನಮ್ಮ ದೇಹದ ಪಕ್ಕಪಕ್ಕದಲ್ಲಿರುವಂತಹ ಚೈತನ್ಯ ದೇಹಗಳಲ್ಲಿ ಹರಿತಾ ಇರುತ್ತೆ. ಇದಕ್ಕೆ ಋಣಾತ್ಮಕ ಮತ್ತು ಧನಾತ್ಮಕ ಅಂತ ಎರಡು ಶಕ್ತಿಗಳು ಹರಿತಾ ಇರುತ್ತೆ. ಇದಕ್ಕೆ ಪಾಸಿಟಿವ್ ಎನರ್ಜಿ ಅಥವಾ ನೆಗೆಟಿವ್ ಎನರ್ಜಿ, ಕೆಟಯಾನ್ ಅನಯಾನ್ ಅಂತ ಕರೀತಾರೆ. ಅಂಥದ್ದು ಅಯಸ್ಕಾಂತದ ಥರ ನಮ್ಮ ದೇಹ ಕೆಲಸ ಮಾಡ್ತಾ ಇರುತ್ತೆ. ಈ ದಾರಿಗಳಿಗೆ ಇದು ನಮ್ಮ ದೇಹದಲ್ಲಿ ಹದಿನಾಲ್ಕು ಅಂಗಾಂಗಗಳಿಗೆ ಹದಿನಾಲ್ಕು ದಾರಿ ಇರುತ್ತೆ. ಅದು ಪ್ರತಿಯೊಂದು ದಾರಿ ಒಳಗಡೆ ತನ್ನದೇ ಆದಂತಹ ಒಂದು ಮಾರ್ಗದಲ್ಲಿ ಸಾವಿರಾರು ಕೋಟ್ಯಾಂತರ ಬಿಂದುಗಳನ್ನು ಇಟ್ಕೊಂಡಿರುತ್ತೆ. ಅದರೊಳಗೆ ಎಪ್ಪತ್ತೆರಡು ಸಾವಿರ ಬಿಂದುಗಳನ್ನು ನಾವು ಇಲ್ಲಿ ತನಕ ಕಂಡುಹಿಡಿದಿದ್ದೀವಿ. ಇದಕ್ಕೆ ಎನರ್ಜಿ ಚಾನಲ್ಸ್ ಅಂತ ಕರೀತಾರೆ ಅಥವಾ ಮೆರಿಡಿಯನ್ಸ್ ಅಂತ ಕರೀತಾರೆ. ಒಂದೊಂದು ಪಾಯಿಂಟ್ಗೂ ಕೂಡ ಬಿಂದು ನಾಡಿ ಅಂತ ಕರೀತಾರೆ. ಈ ಬಿಂದು ನಾಡಿ ಒಂದೊಂದು ಅಂಗಾಂಗಕ್ಕೂ ಒಂದು ಸ್ವಿಚ್ ಬೋರ್ಡ್ ಥರ ಕೆಲಸ ಮಾಡುತ್ತೆ. ಸ್ವಿಚ್ ಹಾಕಿದ ತಕ್ಷಣ ಫ್ಯಾನ್ ಓಡೋ ಥರ ನಾವು ಆ ಬಿಂದುನ ನಾವು ಮುಟ್ಟಿದ ತಕ್ಷಣ, ಅದನ್ನು ಒತ್ತಿದ ತಕ್ಷಣ ಅದರಿಂದ ಒಂದು ಶಕ್ತಿ ಹರಿದು ಅಲ್ಲಿರುವಂತಹ ತೊಂದರೆ ನಿವಾರಣೆ ಆಗ್ತಾ ಹೋಗುತ್ತೆ. ಇದಕ್ಕೆ ಒತ್ತಡ ಚಿಕಿತ್ಸೆ ಅಂತ ಕರೀತಾರೆ. ಬಿಂದು ನಾಡಿಗಳಲ್ಲಿ ಅಡೆತಡೆ ಆಗಿರುತ್ತೆ. ಅಂದರೆ ಈ ಒಂದು ಶಕ್ತಿ ಅಥವಾ ಎನರ್ಜಿ ಅಂತ ನಾ ಏನು ಹೇಳಿದೆ, ಬಯೋ ಎಲೆಕ್ಟ್ರಿಸಿಟಿ ಹರಿತಾ ಇರೋಲ್ಲ, ನಿಂತು ಹೋಗಿರುತ್ತೆ. ಅಂಥದ್ದನ್ನು ನಿವಾರಣೆ ಮಾಡೋವಂಥ ಒಂದು ಕಾರ್ಯಕ್ರಮನೇ ಬಿಂದು ನಾಡಿ ಸಿ ಚಿಕಿತ್ಸೆ. ಇದಕ್ಕೆ ನಾನಾಗಲೇ ಹೇಳಿದೆ ಪರಿಕಲ್ಪನೆ ಏನು ಅಂತ. ಮೂಲ ಧಾತುಗಳಿಂದ ಅಗ್ನಿ, ವಾಯು, ಆಕಾಶ, ಭೂಮಿ ಮತ್ತು ನೀರು ಇವುಗಳಲ್ಲಿ ಬದಲಾದರೆ ಅದರ ಒಂದು ಒತ್ತಡ ಒಂದಕ್ಕೊಂದಕ್ಕೆ ಸಂಪರ್ಕ ಇರುತ್ತೆ. ಆಕಾಶ ಜಾಸ್ತಿ ಆದರೆ ಭೂಮಿ ಕೆಟ್ಟೋಗುತ್ತೆ, ಭೂಮಿ ಕೆಟ್ಟೋದ್ರೆ ವಾಯು ಕೆಟ್ಟೋಗುತ್ತೆ, ವಾಯು ಭೂಮಿ ಎರಡೂ ಕೆಟ್ಟೋದ್ರೆ ನೀರು ಸರಿ ಇರಲ್ಲ, ನೀರು ಸರಿ ಇಲ್ಲ ಅಂದರೆ ಅಗ್ನಿ ನಮ್ಮ ದೇಹದೊಳಗಡೆ ಉಷ್ಣತೆ ಕಡಿಮೆ ಆಗುತ್ತೆ. ಈ ಥರ ಒಂದಕ್ಕೊಂದಕ್ಕೆ ಹೊಂದಾಣಿಕೆ ಇರೋದು ಬದಲಾಗ್ತಾ ಇರುತ್ತೆ. ಇದಕ್ಕೆ ಜೈವಿಕ ಬ್ಯಾಟ್ರಿ ನಮಗೆ ಚೇತನ ಸಹಾಯ ಮಾಡುತ್ತೆ. ಇದನ್ನು ಚೈನಾ ದೇಶದವರು ಇನ್ ಅಂಡ್ ಯಾಂಗ್ ಅಂತ ಕರೀತಾರೆ. ಇನ್ ಅಂದರೆ ಮದರ್ ಎನರ್ಜಿ ಮತ್ತು ಯಾಂಗ್ ಅಂದರೆ ಫಾದರ್ ಎನರ್ಜಿ. ಅಂದರೆ ನಾವು ಹೇಗೆ ಶಿವಶಕ್ತಿ ಅಂತ ಕರಿತೀವೋ ಹಾಗೆ ಇವರು ಇನ್ ಅಂಡ್ ಯಾಂಗ್ ಅಂತ ಕರೀತಾರೆ. ಅವ್ರ ಭಾಷೆಯಲ್ಲಿ ಚೆನ್ ಅಂಡ್ ಚಿ ಅಂತ ಕರೀತಾರೆ. ಇದು ನಿಯಂತ್ರಿಸ್ತಾ ಇರುತ್ತೆ ಈ ಒಂದು ಚೈತನ್ಯನ, ಜೀವಶಕ್ತಿನ. ಇದನ್ನು ಇನ್ ಅಂಡ್ ಯಾಂಗ್ ಅನ್ನೋದು ನಾವು ಈ ಫೋಟೋ ಮೂಲಕ ನಿಮಗೆ ತೋರಿಸ್ತಾ ಇದ್ದೀವಿ. ಇನ್ ಅಂತಂದರೆ ನಾನಾಗಲೇ ಹೇಳಿದೆ ಮದರ್ ಎನರ್ಜಿ ಅಂತ, ಯಾಂಗ್ ಅಂತಂದರೆ ಫಾದರ್ ಎನರ್ಜಿ ಅಂತ. ಇನ್ ಅನ್ನೋದು ತಾಯಿ ಯಾವ ಥರ ಮೆದುನೋ ಆ ಥರ ಕೋಲ್ಡ್ ಆಗಿರುತ್ತೆ, ಮತ್ತು ಯಾಂಗ್ ಅನ್ನೋದು ಹಾಟು. ಇನ್ ಅನ್ನೋದು ಬಿಳಿ ಬಣ್ಣ ಇದ್ದರೆ ಯಾಂಗ್ ಅನ್ನೋದು ಕರಿ ಬಣ್ಣ ಇರುತ್ತೆ. ಈ ಥರ ಒಂದೊಂದು ಕೂಡ ತನ್ನದೇ ಆದಂತಹ ಒಂದು achievement, activeness, hotness, life, summer, male, day, ಈ ಥರದ್ದೆಲ್ಲ, ಸನ್ನು, ಈ ಥರದ್ದೆಲ್ಲದನ್ನು ಕೂಡ ಫೈರು, ಈ ಥರ ಬೇರೆ ಬೇರೆ ಗುಣಗಳನ್ನು ಈ ಎನ್ ಇನ್ ಅಂಡ್ ಯಾಂಗು ನಮಗೆ ಕೊಡ್ತಾ ಇರುತ್ತೆ. ಎಂಥ ಒತ್ತಡ ಇದ್ದರೂ ಕೂಡ ಒಂದಕ್ಕೊಂದಕ್ಕೆ ಹೊಂದಾಣಿಕೆ ಇದ್ಕೊಂಡು ಸಮಾಧಾನವಾಗಿ ಕೆಲಸ ಮಾಡ್ತಾನೇ ಇರುತ್ತೆ. ಈ ಥರ ನಮ್ಮ ದೇಹ ನಡೀತಾ ಇರುತ್ತೆ. ಈ ಇನ್ ಅಂಡ್ ಯಾಂಗ್ ಸಿದ್ಧಾಂತ ಅನ್ನೋದು ಏನು ಅನ್ನೋದೊಂದು ಸ್ವಲ್ಪ ದೀರ್ಘವಾಗಿ ನೋಡೋದಾದರೆ, ಬ್ರಹ್ಮಾಂಡದಲ್ಲಿರುವಂತಹ ಈ ಒಂದು ಜೈವಿಕ ಶಕ್ತಿ ಅಥವಾ ಬಯೋಕಾಸ್ಮಿಕ್ ಎನರ್ಜಿ ಅಂತ ನಮ್ಮ ಸುತ್ತು ಖಾಲಿ ಇದೆ ಆಕಾಶ ಅಂತೀವಿ, ಇಲ್ಲ, ಅಲ್ಲಿ ಬೇಕಾದಷ್ಟು ಬಯೋಕಾಸ್ಮಿಕ್ ಎನರ್ಜಿ ಇದೆ. ಅದೊಂದು ನಿರ್ದಿಷ್ಟ ಮಾದರಿಯಲ್ಲಿ ಒಂದು ಅಂಗದಿಂದ ಇನ್ನೊಂದು ಅಂಗಕ್ಕೆ ತನ್ನದೇ ಆದಂಥ ಒಂದು ಕಂಪನಾ ಶರೀರ, ಅಂದರೆ ನನ್ನ ದೇಹದ ಪಕ್ಕದಲ್ಲಿ ನೀಲಿ ಬಣ್ಣದ ಒಂದು ಶರೀರ ಇದೆ. ನೀವು ನೋಡ್ತಾ ಇರೋ ಚಿತ್ರದಲ್ಲಿ ಒಂದು ಸಣ್ಣದಾಗಿರೋ ನೀಲಿ ಬಣ್ಣದ ಚಿತ್ರ ಕಾಣಿಸ್ತಾ ಇದೆ. ಅಲ್ಲಿ ಎನರ್ಜಿ ಎಥರಲ್ ಬಾಡಿ ಅಂತ ಕರೀತಾರೆ, ಅದಕ್ಕೆ ಕಂಪನಾ ಶರೀರ ಅಂತ ಕರೀತಾರೆ. ಆ ಶಕ್ತಿ ಅಲ್ಲಿ ವಾಹಕ ಅಂತಲೂ ಕರೀತಾರೆ. ಅಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿ ಇರುತ್ತೆ. ಆ ಎಪ್ಪತ್ತೆರಡು ಸಾವಿರ ಬಿಂದುಗಳಲ್ಲಿ ಈ ಒಂದು ಶಕ್ತಿ ಹರಿತಾ ಇರುತ್ತೆ. ಈ ಶಕ್ತಿ ಹರಿಯೋಕ್ಕೆ ಎಲ್ಲಿಗೆ ಹೋಗುತ್ತೆ ಅಂದರೆ ನಮ್ಮ ದೇಹದ ಹದಿನಾಲ್ಕು ಮುಖ್ಯ ಅಂಗಗಳಿಗೆ ತಲುಪುತ್ತೆ. ತಲುಪಿದ ಮೇಲೆ ನಮ್ಮ ದೇಹ ನಡೀತಾ ಇರುತ್ತೆ. ಈ ಥರ ಇದಕ್ಕೆ ಮೆರಿಡಿಯನ್ ಥಿಯರಿ ಅಥವಾ ಅಕ್ಯುಪ್ರೆಷರ್ ಅಂತ ಕರೀಲಾಗುತ್ತೆ. ಈ ರೀತಿ ಹರಿತಾ ಇರುವಂಥ ಶಕ್ತಿ ಚೈತನ್ಯಕ್ಕೆ ಏನಾದರೂ ಅಡೆತಡೆ ಉಂಟಾದರೆ, ಅಸಮತೋಲನ ಉಂಟಾದರೆ ನಮಗೆ ಕಾಯಿಲೆ ಬಂತು ಅಂತ ಅರ್ಥ. ಅಕ್ಯುಪ್ರೆಷರ್ ವಿಧಾನದಿಂದ ಅಡೆತಡೆಗಳನ್ನು ನಿವಾರಣೆ ಮಾಡಿಕೊಂಡು ನಮ್ಮ ದೇಹನ ಸಮತೋಲನವಾಗಿ ಇಟ್ಕೊಳ್ಳುವಂಥ ಒಂದು ವಿಧಾನ ಅಕ್ಯುಪ್ರೆಷರ್ ಆಗಿರುತ್ತೆ. ಈ ಒಂದು ಸ್ಥಿತಿಗೆ ಹೋಮಿಯೋಸ್ಟ್ಯಾಸಿಸ್ ಅಂತ ನಾವು ಮೆಡಿಕಲ್ ಲ್ಯಾಂಗ್ವೇಜಲ್ಲಿ ಹೇಳ್ತೀವಿ. ಹೋಮಿಯೋಸ್ಟ್ಯಾಸಿಸ್ ಅಂತಂದರೆ ಸಮತೋಲನ, ಅಂದರೆ ಈ ಅಡೆತಡೆ ನಿವಾರಣೆ ಆಗಿ ಶಕ್ತಿ ಚೈತನ್ಯ ತನ್ನ ಪಾಡಕ್ಕೆ ತಾನು ಮರುಸ್ಥಾಪನೆ ಆಗಿ ಆರೋಗ್ಯ ಲಭಿಸುತ್ತೆ. ಈ ವಿಧಾನ ಪ್ರಕೃತಿ ದತ್ತವಾಗಿ ನಡೆಯುತ್ತೆ ಅಂತ ನಮ್ಮ ಹಿಂದಿನ ಋಷಿ ಮುನಿಗಳಿಗೆ ಹಿಂದಿನಿಂದಲೇ ಗೊತ್ತಿತ್ತು. ಇದಕ್ಕೆ ರೇಖಾಂಶ ನಾಡಿ ಅಂತ ಕರೀತಾರೆ. ಮೆರಿಡಿಯನ್ಸ್ ಅಂತ ನಾವೇನು ಹಿಂದಿ ಇಂಗ್ಲೀಷಲ್ಲಿ ಹೇಳ್ತೀವೋ ಅದನ್ನು ಕನ್ನಡದಲ್ಲಿ ರೇಖಾಂಶ ನಾಡಿಗಳು ಅಂತ ಕರೀತಾರೆ. ನಮ್ಮ ಶರೀರದಲ್ಲಿ ತಲೆಯ ಮೇಲಿನ ಬ್ರಹ್ಮರಂಧ್ರ ಅಂದರೆ ಮಧ್ಯಭಾಗ, ಈ ಮಧ್ಯಭಾಗದಿಂದ ನಮ್ಮ ದೇಹದೊಳಗೆ ಕಾಲಿನ ತು ಬೆಟ್ಟಿನ ತುದಿಯವರೆಗೂ ಕೂಡ ಈ ನಾಡಿಗಳು ಹರಿತಾ ಇರುತ್ತೆ. ಇದಕ್ಕೆ ಎಪ್ಪತ್ತೆರಡು ಸಾವಿರ ನಾಡಿ ಇರುತ್ತೆ ಇದರೊಳಗೆ. ಇವು ಶರೀರದ ಹದಿನಾಲ್ಕು ಪ್ರಮುಖ ಅಂಗಾಂಗಗಳ ಸಂಪರ್ಕ ಪಡೆದಿದೆ ಅಂತ ಆಗಲೇ ಹೇಳಿದೆ. ಈ ನಾಡಿಗಳಲ್ಲಿ ಪ್ರಾಣಶಕ್ತಿ ಹರಿತಾ ಇರುತ್ತೆ. ಈ ಪ್ರಾಣಶಕ್ತಿ ಹರಿದಾಗಲೇ ನಮಗೆ ದೇಹಾರೋಗ್ಯ. ಇದಕ್ಕೆ ಹೋಮಿಯೋಸ್ಟಾಸಿಸ್ ಅಂತ ಕರೆಯೋದು. ಈಗ ನಾನು ನಿಮ್ಗೊಂದು ಚಿತ್ರದಲ್ಲಿ ತೋರಿಸ್ತಾ ಇದ್ದೀನಿ. ಎಡಭಾಗದೊಳಗೆ ಆರು, ಬಲಭಾಗದಲ್ಲಿ ಆರು, ಈ ಥರ ಮುಂದ್ಗಡೆ ಒಂದು ಹಿಂದ್ಗಡೆ ಒಂದು, ಒಟ್ಟು ಹದಿನಾಲ್ಕು ಈ ಒಂದು ನಾಡಿಗಳು ಹರಿತಾ ಇರುತ್ತೆ. ಈ ಎಡಭಾಗದಲ್ಲಿ ಇರೋದು ಒಂದೊಂದು ಯಾವ್ಯಾವ ಅಂಗಕ್ಕೆ ಅಂಟ ಅಂಟಿದೆ, spleen, liver, stomach, bladder, urinary bladder, gall bladder, ಈ ಥರ ಕಿಡ್ನಿ. ಈ ಕಡೆ ಬಲಭಾಗದಲ್ಲಿ small intestine, heart, triple warmer, governor vessel, large intestine, lung, ಈ ಥರ ಒಟ್ಟು ಹದಿಮೂರು ಅಂಗಾಂಗಗಳಿಗೆ ಇದು ಅಂಟ್ಕೊಂಡಿರುತ್ತೆ. ಇಲ್ಲಿ ನಾಡಿಗಳು ಹರಿತಾ ಇರುತ್ತೆ, ಶಕ್ತಿ ಹರಿಸ್ತಾ ಇರುತ್ತೆ. ಇಲ್ಲಿ ಎಡಗಡೆ ಭಾಗದಲ್ಲಿರೋದನ್ನೇ ನಾವು ನೋಡ್ತೀವಿ ಅಂದರೆ ಎಡ ರೇಖಾಂಶ ನಾಡಿಗಳು ಅಂತ ಕರಿಬೋದು. ಅದು ಏಳು. ಅದು ಸಣ್ಣ ಕರುಳು, ಲಿವರ್ ಅಂತಂದರೆ ನಮ್ಮ ಒಂದು ಬಲಭಾಗದಲ್ಲಿರುವಂಥ ಲಿವರು. ಇದಾದಮೇಲೆ ಗಾಲ್ ಬ್ಲಾಡರ್ ಅಂದರೆ ಕೆಳಗಡೆ ಒಂದು ಸಣ್ಣದಾದಂಥ ಒಂದು ಪಿತ್ತಕೋಶ, ಪಿತ್ತ ನಾಳಗಳು. ಹಾರ್ಟ್ ಅಂದರೆ ಹೃದಯ, ಕಿಡ್ನಿ ಅಂತಂದರೆ ನಮ್ಮ ಯೂರಿನಿಗೆ ಸಂಬಂಧಪಟ್ಟಿದ್ದು, ಕನ್ಸೆಪ್ಷನ್ ವೆಸಲ್ ಅಂದರೆ ಗರ್ಭಕೋಶ ನಾಡಿ ಅಂತ. ಸೊ ಇಲ್ಲಿ ಬಲಭಾಗದಲ್ಲಿ ಹೋದರೆ ನಮ್ಮ ಲ ದೊಡ್ಡ ಕರುಳಿನ ಒಂದು ನಾಡಿ, ಸ್ಟಮಕ್ ಅಂದರೆ ಹೊಟ್ಟೆ, ಟ್ರಿಪಲ್ ವಾರ್ಮರ್ ಅಂದರೆ ಮೂರು ಹಂತಗಳಲ್ಲಿ ನಡೆಯುವಂತಹ ಒಂದು ಶಕ್ತಿ, ಲಂಗ್ಸ್ ಅಂದರೆ ಹೃದಯ, ನಮ್ಮ ಉಸಿರಾಟದ ದಾ ಜಾಗ, ಸ್ಪ್ಲೀನ್ ಅಂದರೆ ನಮ್ಮ ರೋಗ ನಿರೋಧಕ ಶಕ್ತಿ ಕೊಡುವಂಥದ್ದು, ಪೆರಿಕಾರ್ಡಿಯಂ ಅಂದರೆ ಹೃದಯದ ಭಾಗ, ಗವರ್ನಿಂಗ್ ವೆಸಲ್ ಅಂದರೆ ನಮ್ಮ ದೇಹನ ಪೂರ್ಣವಾಗಿ ನಿವಾರಣೆ ನಿಯಂತ್ರಣದಲ್ಲಿ ಇಟ್ಕೊಳ್ಳುವಂಥದ್ದು. ಈ ಥರ ಒಟ್ಟು ಹದಿನಾಲ್ಕು ಅಂಗಗಳು. ಇದು ದೇಹದ ಮುಂಭಾಗದೊಳಗಡೆ ಆರು, ಎಡಭಾಗದಲ್ಲಿ ಆರು, ಅದೇ ಥರ ಹಿಂಭಾಗದಲ್ಲಿ ಬಲಭಾಗದಲ್ಲಿ ಆರು, ಈ ಥರ ಒಟ್ಟು ಹದಿನಾಲ್ಕು ಅಂಗಾಂಗಗಳಲ್ಲಿ ಈ ನಾಡಿಗಳು ಹರಿತಾ ಹೋಗುತ್ತೆ. ಈಗ ನಮ್ಮ ದೇಹ ತಗೊಂಡ್ರೆ ನಮ್ಮ ಕಣ್ಣಿಗೆ ಕಾಣೋದು ಕೇವಲ ಭೌತಿಕ ದೇಹ. ಆದರೆ ಇದ್ರ ಜೊತೆಗೆ ಇನ್ನೂ ಆರು ದೇಹಗಳು ನಮಗೆ ಕಣ್ಣಿಗೆ ಕಾಣಿಸದಿರುವಂತಹ ಕಂಪನ ರೂಪದಲ್ಲಿರುತ್ತೆ. ಒಂದು ಸೆಕೆಂಡಿಗೆ ಹತ್ತು ಲಕ್ಷ ಸತಿ ಇದು ಅಲುಗಾಡೋದ್ರಿಂದ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರೋಲ್ಲ. ನಮ್ಮ ಕಣ್ಣು ಕೇವಲ ಹದಿನಾರು ಸತಿ ಅಲುಗಾಡಿದ್ರೆ ಮಾತ್ರ ಗುರುತು ಹಿಡಿಯುತ್ತೆ, ಇಲ್ಲ ಅಂದರೆ ಹಿಡಿಯೋಲ್ಲ. ಅಂಥದ್ದು ನಮಗೆ ಒಟ್ಟು ನಮ್ಮ ದೇಹದ ಸುತ್ತು ಆರು, ನನ್ನ ಭೌತಿಕ ಶರೀರವನ್ನು ಸೇರಿದ್ರೆ ಏಳು ದೇಹ ಇರುತ್ತೆ. ಇದ್ರ ಜೊತೆಗೆ ನಮ್ಮ ದೇಹದೊಳಗಡೆ ಸಹಸ್ರಾರ, ಆಜ್ಞ, ವಿಶುದ್ಧ, ಅನಾಹತ, ಮಣಿಪುರ, ಸ್ವಾಧಿಷ್ಠಾನ, ಮೂಲಾಧಾರ ಅಂತ ಏಳು ಚಕ್ರಗಳಿದೆ. ಆ ಚಕ್ರಗಳು ಅಂದರೆ ಏನು ಅಂದರೆ ನಮ್ಮ ದೇಹದಲ್ಲಿ ಉತ್ಪತ್ತಿ ಮಾಡುವಂತಹ ಶಕ್ತಿ ಕೇಂದ್ರಗಳು. ಆ ಶಕ್ತಿ ಕೇಂದ್ರಗಳಿಗೆ ನಾವು ಚಕ್ರ ಅಂತ ನಮ್ಮ ಒಂದು ಸಂಸ್ಕೃತ ಭಾಷೆಯಲ್ಲಿ ಹೇಳ್ತೀವಿ. ಈ ಏಳು ಚಕ್ರಗಳಿಗೆ ಇಂಗ್ಲೀಷಲ್ಲೂ ಹೆಸರಿದೆ. ಕ್ರೌನ್ ಚಕ್ರ, ಆಜ್ಞಾ ಚಕ್ರ, ಥ್ರೋಟ್ ಚಕ್ರ, ಹಾರ್ಟ್ ಚಕ್ರ, ಸೋಲಾರ್ ಪ್ಲೆಕ್ಸಸ್ ಚಕ್ರ, ಸೆಕ್ಸ್ ಚಕ್ರ ಮತ್ತು ರೂಟ್ ಆ್ಯಂಡ್ ಬೇಸ್ ಚಕ್ರ ಅಂತ. ಈ ಥರ ಒಟ್ಟು ಏಳು ಚಕ್ರಗಳಿರುತ್ತೆ. ಶಕ್ತಿ ಕೇಂದ್ರಗಳು ಅಂತ ಕರೀತಾರೆ. ಈ ಶಕ್ತಿ ಕೇಂದ್ರಗಳು ಭೌತಿಕ ರೂಪದೊಳಗಡೆ ಬಂದಂಥ ಈ ಒಂದು ಅಕ್ಯುಪ್ರೆಷರ್ ಶಕ್ತಿನ ರಾಸಾಯನಿಕವಾಗಿ ಬದಲಾವಣೆ ಮಾಡುತ್ತೆ. ಇದ್ರ ಜೊತೆಗೆ ನಮ್ಮ ದೇಹ ಹೇಗೆ ಕೆಲಸ ಮಾಡುತ್ತೆ ಅಂತ ನಾನು ಆಗಲೇ ಹೇಳಿದೆ, ಪಂಚಭೂತಗಳಿಂದ ಕೆಲಸ ಮಾಡುತ್ತೆ. ಅಗ್ನಿ, ವಾಯು, ಆಕಾಶ, ಪೃಥ್ವಿ ಮತ್ತು ಜಲ, ಈ ಐದು ಕೂಡ ಒಂದಕ್ಕೊಂದಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಕೆಲಸ ಮಾಡ್ತಾ ಇರುತ್ತೆ. ನಮ್ಮ ಒಂದು ಆಹಾರ ವಿಧಾನ, ನಮ್ಮ ವಿಹಾರ ವಿಧಾನ ನಾವು ಮಾಡೋದನ್ನು ಸರಿಯಾಗಿ ಮಾಡದೆ ನಮ್ಮ ಪ್ರಕೃತಿಗೆ ವಿರುದ್ಧವಾಗಿ ಹೋಗ್ತಾ ಇದ್ದರೆ ಈ ಪಂಚಭೂತಗಳು ವ್ಯತ್ಯಾಸ ಆಗುತ್ತೆ. ಆ ಪಂಚಭೂತಗಳಲ್ಲಿ ಹೊಂದಾಣಿಕೆ ವ್ಯತ್ಯಾಸ ಆಗುತ್ತೆ, ಕಾಯಿಲೆ ಬರೋಕ್ಕೆ ಶುರುವಾಗುತ್ತೆ. ಇದಕ್ಕೆಲ್ಲದಕ್ಕಿಂತ ಅದ್ಭುತವಾದ ಅಂತಂದರೆ ಒಂದು ಆರ್ಗನ್ ಕ್ಲಾಕ್ ಅಂತ ನಮ್ಮ ದೇಹದೊಳಗಡೆ ಒಂದು ದೊಡ್ಡದಾದಂತಹ ಒಂದು ವಿಚಾರ ಇದೆ. ಅದೇನು ಅಂದರೆ ನಮ್ಮ ಹೃದಯ ತಲೆಯ ಭಾಗದಲ್ಲಿ ಪಿನಿಯಲ್ ಗ್ಲ್ಯಾಂಡ್ ಅಂತ ಒಂದು ಗ್ರಂಥಿ ಇದೆ. ಆ ಗ್ರಂಥಿ ಅದ್ಭುತ ಗ್ರಂಥಿ. ನಾವು ಸತ್ತ ಮೇಲೆ ಆರು ಗಂಟೆ ಕಾಲ ನಮ್ಮನ್ನು ಇನ್ನೂ ಜೀವಾಗಿಟ್ಟಿರುತ್ತೆ. ಆ ಟೈಮ್ ಒಳಗಡೆ ನಮ್ಮ ಕಣ್ಣುಗಳನ್ನು, ನಮ್ಮ ಹೃದಯನ, ನಮ್ಮ ದೇಹದ ಅಂಗಾಂಗಗಳನ್ನು ದಾನ ಮಾಡ್ಬೋದು. ಆ ಒಂದು ಶಕ್ತಿ ಇರುವಂಥದ್ದು ಪೀನಿಯಲ್ ಗ್ಲ್ಯಾಂಡು. ಅದೇ ಪೀನಿಯಲ್ ಗ್ಲ್ಯಾಂಡು ನಮ್ಮ ಥರ್ಡ್ I ಅಂತೇಳಿ ತ್ರಿಕಾಲ ಜ್ಞಾನ ಕೊಡುವಂಥ ಒಂದು ಶಕ್ತಿ ಇದೆ. ಅದೇನು ಮಾಡುತ್ತೆ ಅಂದರೆ ಅದಕ್ಕೊಂದು ಆರ್ಗನ್ ಕ್ಲಾಕ್ ಅಂತ ಇದೆ. ಆರ್ಗನ್ ಕ್ಲಾಕ್ ಅಂದರೆ ಪ್ರತಿಯೊಂದು ಅಂಗಾಂಗಕ್ಕೆ ಒಂದೊಂದು ಟೈಮ್ನ ನಿರ್ಧಾರ ಮಾಡಿದೆ. ಪ್ರತಿ ಎರಡೆರಡು ಗಂಟೆಗೆ ಆ ಒಂದು ಅಂಗ ತನ್ನ ಶಕ್ತಿನ ಕಡಿಮೆ ಮಾಡ್ಕೊಳ್ಳುತ್ತೆ. ಆ ಎರಡು ಗಂಟೆ ಒಳಗಡೆ ನಮ್ಮ ದೇಹ ಬಹಳ ಅದ್ಭುತವಾಗಿ ಆ ಅಂಗದ ಮೂಲಕ ಕೆಲಸ ಮಾಡುತ್ತೆ. ಉದಾಹರಣೆಗೆ ತಗೊಳ್ಳೋದಾದ್ರೆ ಬೆಳಗಿನ ಜಾವ ನಾವು ಮೂರರಿಂದ ಐದು ಗಂಟೆವರೆಗೂ ವಾಕಿಂಗ್ ಮಾಡ್ತೀವಿ. ಯಾಕೆ ಅಂದರೆ ಆಗ ನಮ್ಮ ಲಂಗ್ಸ್ ಅಂದರೆ ನಮ್ಮ ಒಂದು ಉಸಿರಾಡುವಂತಹ ಒಂದು ಚೀಲ ಏನಿದೆಯೋ ಆ ಲಂಗ್ಸು ನಮಗೆ ಪುಪ್ಪುಸ ಅಂತ ನಾವೇನು ಕರಿತೀವೋ ಆ ಪುಪ್ಪುಸದಿಂದ ಗಾಳಿ ತಗೋತೀವಿ. ಆಗ ಎಲ್ಲರೂ ವಾಕಿಂಗ್ ಮಾಡ್ತೀವಿ. ಯಾಕೆಂದರೆ ಆಗ ಆ ಒಂದು ಅಂಗ ಅದ್ಭುತವಾಗಿ ಎರಡು ಗಂಟೆ ಕಾಲ ಕೆಲಸ ಮಾಡುತ್ತೆ. ಅದಾದಮೇಲೆ ನಾವು ಸ್ಟಮಕ್ ನಾವೇನು ಮಾಡ್ತೀವಿ, ಬ್ರೇಕ್ಫಾಸ್ಟ್ ತಗೋತೀವಿ ಏಳರಿಂದ ಒಂಬತ್ತು ಗಂಟೆವರೆಗೆ. ಅದಕ್ಕೆ ಮುಂಚೆ ಲಾರ್ಜ್ ಇಂಟೆಸ್ಟೈನ್ ಅಂದರೆ ನಮ್ಮ ಒಂದು ದೊಡ್ಡ ಕರಳು, ನಾವೆಲ್ಲ ಟಾಯ್ಲೆಟ್ಸ್ಗೆ ಹೋಗುವಂಥ ಸಮಯ ಅದು. ಆವಾಗ ನಮಗೆ ಬೇಕೋ ಬೇಡವೋ ಅದು ಹೊರಗೆ ಬಂದೇ ಬರಬೇಕು. ಎಕ್ಸ್ಕ್ರಿಟರಿ ಟೈಮ್ ಅಂತ ಕರೀತಾರೆ ಅದನ್ನು. ಸ್ಟಮಕ್ ಅನ್ನೋದು ಆಹಾರ ತಗೊಳ್ಳೋ ಅಂಥದ್ದು ಬೆಳಗಿನ ಜಾವ ಏಳರಿಂದ ಒಂಬತ್ತು ಗಂಟೆವರೆಗೂ ಅದಕ್ಕೊಂದು ಸಮಯ ನಿರ್ಧಾರ ಆಗಿರುತ್ತೆ. ಅದಾದ ಮೇಲೆ ಸ್ಪ್ಲೀನ್ ಅಂತ ಅನ್ನೋದು ನಮ್ಮ ದೇಹದೊಳಗಡೆ ಇರುವಂತಹ ಎಡಭಾಗದಲ್ಲಿರುವಂಥ ಒಂದು ಅಂಗ, ಅದು ರಕ್ತ ಉತ್ಪತ್ತಿ ಮಾಡೋ ಅಂಥದ್ದು. ಸೊ ಈ ಒಂದು ಸ್ಪ್ಲೀನ್ ಆದಮೇಲೆ ಹಾರ್ಟ್ ಅಂತ ಅನ್ನೋದು ನಮ್ಮ ಎದೆಯ ಭಾಗ. ಅದಕ್ಕೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ನಾವು ತಿಂದಂಥ ಆಹಾರ ಎಲ್ಲ ರಕ್ತ ಆಗಿರುತ್ತೆ, ಅದು ನಮ್ಮ ದೇಹಕ್ಕೆ ತಲುಪುತ್ತೆ. ಇದಾದ ಮೇಲೆ ಮತ್ತೆ ಮಧ್ಯಾಹ್ನ ಊಟ ಮಾಡ್ತೀವಿ, ಅದು ನಮ್ಮ ಒಂದು ಹೊಟ್ಟೆಯಿಂದ ನಮ್ಮ ಒಂದು ಸಣ್ಣ ಕರಳಿಗೆ ಹೋಗುತ್ತೆ. ಅಲ್ಲಿ ರಕ್ತ ಎಲ್ಲ ಅಲ್ಲಿ ಸಹ ಆಹಾರ ಎಲ್ಲದನ್ನು ಪೂರ್ಣವಾಗಿ ಪಚನ ಆಗಿ ರಕ್ತ ಆಗೋದಕ್ಕೆ ಮತ್ತೆ ಅದು ಹೋಗುತ್ತೆ. ಹೀಗೆ ನಮ್ಮ ಒಂದು ಬಲಭಾಗದಲ್ಲಿರುವಂತಹ ಲಿವರ್ಗೆ ಹೋಗಿ ಅಲ್ಲಿ ಬ್ಲಾಡರ್ ಒಳಗೆ ಪಿತ್ತರಸ ಉತ್ಪತ್ತಿ ಆಗುತ್ತೆ, ಸಕ್ಕರೆನ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಅದಾದ ಮೇಲೆ ಪ್ರೋಟೀನ್ ಅಂದರೆ ನಾವು ತಿಂದಿರುವಂತಹ ಬೇಳೆ ಆಹಾರಗಳು ಇದೆಲ್ಲದನ್ನು ಸಸಾರಜನಕ ಪದಾರ್ಥಗಳೆಲ್ಲ ನಮ್ಮ ಒಂದು ಲಿವರ್ ಒಳಗಡೆ ಈ ವಿಷಯಗಳನ್ನೆಲ್ಲ ಆಚೆ ಕಳಿಸಿ ಬೇಕಾಗಿರೋದನ್ನು ಮಾತ್ರ ರಕ್ತಕ್ಕೆ ಕಳಿಸಿ ಅಲ್ಲಿಂದ ಮುಂದಕ್ಕೆ ನಮಗೆ ಬೇಡದಿರುವಂಥದ್ದನ್ನು ನೀರಿನಂಶ ಇದ್ದರೆ ಕಿಡ್ನಿ ಮೂಲಕ ಯೂರಿನ್ ಮೂಲಕ ಆಚೆ ಬರುತ್ತೆ, ದೇಹದೊಳಗಡೆ ಬೆವರುತ್ತೆ.
ಬೇಕಾದಷ್ಟು ಬಾಯೊಳಗಡೆ ಜೊಲ್ಲು, ಈ ಥರ ಎಲ್ಲ ನೀರಿನಂಶ ಹೋಗುತ್ತೆ ಆಚೆಗೆ. ಇದ್ರ ಜೊತೆಗೆ ನಮ್ಮ ಒಂದು ಟ್ರಿಪಲ್ ವಾರ್ಮ್ ಮತ್ತು ಪೆರಿಕಾರ್ಡಿಯಮ್ ಅನ್ನುವಂಥದ್ದು ನಮ್ಮ ಒಂದು ಅಲೋಪತಿ ಒಳಗಡೆ ಇದೆರಡೂ ಇಲ್ಲ, ಆದರೆ ಅಕ್ಯುಪ್ರೆಷರ್ ಒಳಗಿದೆ. ಇದು ಚೈನೀಸ್ ತತ್ವ. ಇದರ ಮೂಲಕ ನಮಗೇನಾಗುತ್ತೆ ಅಂದರೆ ಹಾರ್ಟು ಮತ್ತು ಲಂಗ್ಸ್ಗೆ, ಗಾಲ್ ಬ್ಲಾಡರ್ಗೆ ಅಂದರೆ ನಮ್ಮ ಪಿತ್ತರಸನ ನಮ್ಮ ದೇಹದ ಆಹಾರದ ಜೊತೆ ಸೇರ್ಕೊಳ್ಳೋದಕ್ಕೆ ಮಧ್ಯರಾತ್ರಿ ಹತ್ತೊಂಬತ್ತು ಗಂಟೆ ಅಂತಂದರೆ ಹೆಚ್ಚು ಕಡಿಮೆ ಏಳು ಗಂಟೆಯಿಂದ ಹಿಡಿದು ಇದು ಇಪ್ಪತ್ನಾಲ್ಕು ಅಂದರೆ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ಪೂರ್ಣವಾಗಿ ಇದು ಡೈಜೆಷನ್ ಒಳಗಡೆ ಉಳಿದಿರುತ್ತೆ. ಈ ಥರ ಆರ್ಗನ್ ಕ್ಲಾಕ್ ಅನ್ನೋದು ನಮ್ಮ ನಿಯಂತ್ರಣದಲ್ಲಿರಲ್ಲ. ಈ ಇದು ಇಮ್ಮೊಬೈಲ್ ಆಗಿ ನಾವು ಇರ್ತೀವಿ, ಆದರೂ ಕೂಡ ಕೆಲಸ ಮಾಡ್ತಾ ಇರುತ್ತೆ. ನಾವು ನಿದ್ದೆ ಮಾಡ್ತಿದ್ರು ಇದು ಕೆಲಸ ಮಾಡ್ತಿರುತ್ತೆ. ನಾನೀಗಾಗಲೇ ಹೇಳಿದೆ ನಮ್ಮ ದೇಹದೊಳಗಡೆ ಎಪ್ಪತ್ತೆರಡು ಸಾವಿರ ನಾಡಿ ಇದೆ ಅಂತ. ಈಗ ತೋರಿಸ್ತಾ ಇರೋಂತಹ ಒಂದು ಚಿತ್ರ ಇದೆ, ಅದರೊಳಗಡೆ ಈ ನಾಡಿಗಳು ನಮ್ಮ ದೇಹದೊಳಗಡೆ ದೇಹದ ಮುಂಭಾಗ, ದೇಹದ ಪಕ್ಕದಲ್ಲಿ, ದೇಹದ ಹಿಂಭಾಗದಲ್ಲಿ, ತಲೆಯಿಂದ ಹಿಡಿದು ಕಾಲಿನ ಬೆರಳಿನ ತುದಿವರೆಗೂ ಕೂಡ ಇದು ಹರಡಿದೆ. ಎಪ್ಪತ್ತೆರಡು ಸಾವಿರ ನಾಡಿಯ ಒಂದು ಚಿತ್ರ. ಇಲ್ಲಿ ಒಂದೇನಾಗುತ್ತೆ ಅಂದರೆ ಈ ನಾಡಿಗಳಲ್ಲಿ ಹರಿಬೇಕಾಗಿರುವಂಥ ಚೈತನ್ಯ ಹರಿಲಿಲ್ಲ ಅಂದರೆ ನಮಗೆ ಕಾಯಿಲೆ ಹ ಗ್ಯಾರಂಟಿ ಬಂತು ಅಂತ ಅರ್ಥ. ಈ ಚೈತನ್ಯ ಹರಿವಿಕೆಗೆ ಅಡೆತಡೆ ಆಗದಂಗೆ ನಾವೇನು ತೀರ್ಮಾನ ನಾವೇನು ಮಾಡ್ತೀವೋ ಅದಕ್ಕೆ ಒತ್ತಡ ಚಿಕಿತ್ಸೆ ಅಥವಾ ಅಕ್ಯುಪ್ರೆಷರ್ ಅಂತೀವಿ. ಅದು ಕೊಟ್ಟೆಟ್ಗೆ ಒತ್ತಡ ಕೊಟ್ಟೆಟ್ಗೆ ಈ ಒಂದು ನಾಡಿಗಳು ತನ್ನ ಪಾಡಕ್ಕೆ ತಾನು ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ಈ ರೋಗ ಬಂದಿದೆಯೋ ಇಲ್ವೋ ಅನ್ನೋದನ್ನು ಈಗಿನ ಕಾಲದೊಳಗಡೆ ಸಿಕ್ಕಾಪಟ್ಟೆ ಟೆಸ್ಟ್ಗಳು ಮಾಡಿ ಸಾವಿರಾರು ರೂಪಾಯಿ ಕಳ್ಕೊತೀವಿ. ಆದರೆ ಇಲ್ಲಿ ರೋಗ ನಿರೋ ನಿದಾನ, ರೋಗ ನಿವಾರಣೆ ಎರಡೂ ಒಂದೇ ಸಮಯದಲ್ಲಿ ಒಂದೇ ಸತಿಗೆ ಕಂಡುಹಿಡಿಯೋಕ್ಕಾಗತ್ತೆ. ಒಂದು ಜಾಗದೊಳಗಡೆ ನಾವು ಹಿಂಗೆ ಮುಟ್ಕೊಂಡ್ರೆ ನೋವು ಆದರೆ ಆ ನೋವು ಆಗಿರೋವಂಥ ಜಾಗ ಏನಿದೆ ಅಲ್ಲಿ ಏನೋ ತೊಂದರೆ ಇದೆ ಅಂತ ಅರ್ಥ. ಮಾಮೂಲಾಗಿ ನಾವು ಎಲ್ಲೇ ಮುಟ್ಟಿದ್ರು ನಮಗೆ ನೋವು ಇರೋಲ್ಲ, ಯಾಕೋ ಈ ಜಾಗದಲ್ಲಿ ಮುಟ್ಕೊಂಡ್ರೆ ನೋವು ಇದೆಯಲ್ಲ ಅಂತ ನಮಗೊಂದು ಸತಿ ಅನ್ನಿಸ್ದಾಗ ಅದೇ ಜಾಗದೊಳಗೆ ಹೆಚ್ಚಿನ ಒತ್ತಡ ಕೊಟ್ಟರೆ ಯಾವಾಗ ನಮಗೆ ಇಲ್ಲಿ ತೊಂದರೆ ಇರೋದು ನಮಗೇನು ಗೊತ್ತಾಗದಿದ್ರು ಬೇಡ, ಅದರ ಹೆಸರು ಬೇಡ, ಹಾರ್ಟು ಪ್ರಾಬ್ಲಮ್ಮು, ಲಿವರ್ ಪ್ರಾಬ್ಲಮ್ಮು ಅಂತ ನಾವೇನೋ ನೂರೆಂಟು ಹೆಸರು ಹೇಳೋದು ಬೇಡ. ಇಲ್ಲೇನೋ ನೋವಿದೆ, ಇಲ್ಲಿ ಒತ್ಕೊಳ್ಳೋಣ, ಇಲ್ಲಿರುವಂಥ ನೋವು ಹೋಗೋವರೆಗೂ ಒತ್ತುತ್ತಾ ಇರೋಣ ಅಂತ ಅಂದುಕೊಂಡು ಒತ್ತಿದ್ರೆ ತಕ್ಷಣವೇ ನಮಗಿರುವಂತಹ ಒಂದು ರೋಗ ನಿವಾರಣೆ ಆಗುತ್ತೆ. ಸೊ ಈ ಥರ ನಾವು ಈ ಚೈತನ್ಯ ಶಕ್ತಿನ ನಮ್ಮ ದೇಹದೊಳಗೆ ಹರಿಯೋದಕ್ಕೆ ನಾವು ಒತ್ತಡ ಚಿಕಿತ್ಸೆನ ಉಪಯೋಗ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಈ ಮೆರಿಡಿಯನ್ಸ್ ಅಂತ ಅಥವಾ ನಾವು ಈಗಾಗಲೇ ಹೇಳಿದೆ ರೇಖಾಂಶ ನಾಡಿಗಳು ಅಂತ, ಅದು ಹಸ್ತದ ಬೆರಳುಗಳಿಂದ ಶುರು ಆಗುತ್ತೆ. ಅದು ಹಾಗೆಯೇ ಮುಂದುವರೆದು ತ ಮೈಯಲ್ಲೊಳಗೆಲ್ಲ ಓಡಾಡಿ ಎಡಭಾಗದೊಳಗೆ ಆರು, ಬಲಭಾಗದಲ್ಲಿ ಆರು, ಮುಂದ್ಗಡೆ ಒಂದು, ಹಿಂದ್ಗಡೆ ಒಂದು, ಒಟ್ಟು ಹದಿನಾಲ್ಕು ನ ಚಾನಲ್ಸ್ ಅಂತ ಕರಿತೀವಿ, ಎನರ್ಜಿ ಚಾನಲ್ಸ್ ಅಂತ ಕರಿತೀವಿ. ಆ ಒಂದು ಚಾನಲ್ಸ್ ಅಂತ ಏನು ಅಂತ ನಾವು ಹೇಳ್ತೀವೋ ಅದು ನಮ್ಮ ಬ ಬೆರಳಿನ ತುದಿಗಳಲ್ಲಿ ಶುರುವಾಗಿ ಕಾಲಿನ ಬೆರಳಿನ ತುದಿಲಿ ಎಂಡಾಗುತ್ತೆ. ಸೊ ಈ ಥರ ಒಟ್ಟು ನಮ್ಮ ದೇಹದೊಳಗೆಲ್ಲ ಇದು ಚಲಿಸ್ತಾ ಇರುತ್ತೆ.
ಈ ಹರಿಯುವಿಕೆ, ಈ ಚಲ ಚಲನೆ ಏನಿರುತ್ತೋ ನಮ್ಮ ದೇಹದೊಳಗಡೆ ನಿಂತೋಯ್ತು ಅಂದರೆ ಕಾಯಿಲೆ ಬರುತ್ತೆ. ಕಾಯಿಲೆ ಉಂಟಾದಾಗ ನೋವು ಶುರು ಆಗುತ್ತೆ. ನೋವು ಶುರು ಆದಾಗ ಮುಟ್ಟಿದಾಗ ಆ ಜಾಗಗಳಲ್ಲಿ ಬಿಂದುಗಳಲ್ಲಿ ಭಾಳ ನೋವಾಗುತ್ತೆ. ಸೊ ಅದನ್ನು ನಾವು ಅಡೆತಡೆ ಮಾಡಬೇಕು, ತಡೆ ಥರ ನಿಲ್ಲಿ ನಿಲ್ಲಿಸಬೇಕು ಅಂದರೆ ನಾವು ಆ ಜಾಗದೊಳಗೆ ಒತ್ತಡ ಕೊಡಬೇಕಾಗತ್ತೆ. ಇದಕ್ಕೆ ಭಗವಂತ ಎಷ್ಟು ಚೆನ್ನಾಗಿ ಸೃಷ್ಟಿ ಮಾಡಿದ್ದಾನೆ ಅಂದರೆ, ನಮ್ಮ ದೇಹದೊಳಗಡೆ ವಿದ್ಯುತ್ ಪ್ರವಾಹದ ಸ್ವಿಚ್ ಬೋರ್ಡ್ಗಳು ಮಾಡಿದ್ದಾನೆ. ನಾವು ಎಲ್ಲೋ ಸ್ವಿಚ್ ಹಾಕಿದ್ರೆ ಎಲ್ಲೋ ಲೈಟ್ ಹತ್ತುತ್ತೆ, ಎಲ್ಲೋ ಸ್ವಿಚ್ ಹಾಕಿದ್ರೆ ಎಲ್ಲೋ ಫ್ಯಾನು ಹೊರಡುತ್ತೆ. ಈ ಥರ ಒಂದು ಏನಿದೆಯೋ ಅದೇ ಥರ ನಮ್ಮ ಹಸ್ತಗಳಲ್ಲಿ, ನಮ್ಮ ಪಾದಗಳಲ್ಲಿ ಎಲ್ಲ ಸ್ವಿಚ್ಗಳಿದೆ. ಇದು ಒಂದೊಂದು ಅಂಗಕ್ಕೆ ಒಂದೊಂದು ಸ್ವಿಚ್ಚನ್ನ ಮುಟ್ಟದೇಟ್ಗೆ ಅದು ಆ ಅಂಗಕ್ಕೆ ಹೋಗಿರೋ ಅಲ್ಲಿರುವಂಥ ಅಡೆತಡೆ ನಿವಾರಣೆ ಮಾಡುತ್ತೆ. ಕಾಲಿನ ಭಾಗದೊಳಗಿರುವಂತಹ ಒಂದೇನು ಸ್ವಿಚ್ ಇರುತ್ತೆ, ಆ ಸ್ವಿಚ್ಚನ್ನು ನಾವು ಮುಟ್ಟಿದ ತಕ್ಷಣ ಅದಕ್ಕೆ ನಾವು ಅಕ್ಕು ಪಾಯಿಂಟ್ ಅಂತ ಕರಿತೀವಿ. ಅದನ್ನು ಮುಟ್ಟಿದ ತಕ್ಷಣ ನೋವಾಗುತ್ತೆ. ಆ ನೋವಿನೊಳಗೆ ಒತ್ತಡ ಕೊಡ್ತೀವಿ, ತಕ್ಷಣ ಕಾಯಿಲೆ ಹರಿಯೋದಕ್ಕೆ ನಿವಾರಣೆ ಆಗೋಕ್ಕೆ ಶುರುವಾಗುತ್ತೆ. ನೋಡಿ, ಇಷ್ಟೇ ಅಲ್ಲ, ಭಗವಂತ ಏನು ಸೃಷ್ಟಿ ಮಾಡಿದಾನೆ ನೋಡ್ತಾ ಇರಿ. ನಮ್ಮ ದೇಹದೊಳಗಡೆ ನಮ್ಮ ಚರ್ಮಕ್ಕೆ ಅಂಟದಂಗೆ ನಮ್ಮ ದೇಹದೊಳಗಡೆ ಈ ಒಂದು ಎಪ್ಪತ್ತೆರಡು ಸಾವಿರ ನಾಡಿನೂ ಹರಿತಾ ಇರುತ್ತೆ. ಅದಕ್ಕೆ ಹದಿನಾಲ್ಕು ಮೆರಿಡಿಯನ್ಸ್ ಹರಿತಾ ಇರುತ್ತೆ. ಆದರೆ ಇನ್ನೂ ಒಂದು ಗುಟ್ಟಿಟ್ಟಿದ್ದಾನೆ ದೇವರು. ನಮ್ಮ ತಲೆಯಿಂದ ಎರಡು ಭಾಗ ಸೀಳ್ಕೊಳ್ಳೋಣ, ನಾವು ದೇಹದಿಂದ ಒಂದು ಇಮ್ಯಾಜಿನ್ ಮಾಡ್ಕೊಳ್ಳೋಣ ನಾವು ಎರಡು ಭಾಗ ಅಂತ. ಎಡಭಾಗದಲ್ಲಿರೋದು ಎಡಭಾಗದಲ್ಲಿರೋ ಅಂಗಾಂಗಗಳನ್ನು ಸಂಬಂಧಪಟ್ಟಿರುತ್ತೆ, ಬಲಭಾಗದಲ್ಲಿರೋದು ಬಲಭಾಗದ ಅಂಗಾಂಗಗಳ ಸೃಷ್ಟಿಯಾಗಿರುತ್ತೆ. ಈ ರೀತಿ ನಮ್ಮ ದೇಹದೊಳಗಡೆ ಈಗ ಹಾರ್ಟು ಎಡಕ್ಕೂ ಅಲ್ಲ ಬಲಕ್ಕೂ ಅಲ್ಲ ಇದೆ ಅಂದರೆ, ಅರ್ಧ ಕಾಲು ಭಾಗ ಹಾರ್ಟು ಎಡಗಡೆ ಇದ್ದರೆ ಮುಕ್ಕಾಲು ಭಾಗ ಹಾರ್ಟ್ ಬಲಗಡೆ ಇದೆ ಅಂದರೆ, ಕಾಲು ಭಾಗ ಎಡಭಾಗದೊಳಗಡೆ ಇರುವಂಥ ಒತ್ತಡದಿಂದ ಹೋಗುತ್ತೆ, ಇನ್ನು ಮುಕ್ಕಾಲು ಭಾಗ ಬಲಗಡೆ ಒತ್ತಡದಿಂದ ಹೋಗುತ್ತೆ. ಈ ಥರ ನಮ್ಮ ದೇಹದೊಳಗಡೆ ಏನು ಅಂಗಾಂಗಗಳು ಇಟ್ ಇಡಲಾಗಿದೆಯೋ ಅದಕ್ಕೆ ತಕ್ಕಂತೆ ನಮ್ಮ ಒಂದು ದೇಹದೊಳಗಡೆ ಈ ಅಕ್ಕು ಪಾಯಿಂಟ್ಸು ಕೂಡ ಹರಡಿದೆ. ಇಷ್ಟೇ ಅಲ್ಲದೆ ನಮ್ಮ ದೇಹದೊಳಗಡೆ ನೀವು ನೋಡ್ತಾ ಇದ್ದೀರಾ, ಪಾದಗಳಲ್ಲಿ, ನಮ್ಮ ಪಾದಗಳಲ್ಲಿ ದೇಹ ಪೂರ್ತಿ ಇದೆ. ಅದನ್ನು ನಾವು ಬಾಡಿ ಆಸ್ ಎ ಹೋಲ್ ಅಂತ ಕರಿತೀವಿ. ಸೊ ಈ ಹೋಲಿಸ್ಟಿಕ್ ಅಪ್ರೋಚ್ ನಮ್ಮ ದೇಹದೊಳಗಡೆ ಕಾಲುಗಳನ್ನು ಬರಿಗಾಲಲ್ಲಿ ನಡೆದ್ರೆ ಅರ್ಧ ಕಾಯಿಲೆ ಇಲ್ಲ, ಕೈಗಳಿಗೆ ಚಪ್ಪಾಳೆ ಹೊಡೆದ್ರೆ ಅರ್ಧ ಕಾಯಿಲೆ ಇಲ್ಲ. ಸೊ ಈ ಥರ ಒತ್ತಡನ ನಾವು ಕಾಲುಗಳಿಗೆ ಕೈಗಳಿಗೆ ಕೊಡೋದ್ರಿಂದ ದೇಹದ ಎಲ್ಲ ಅಂಗಾಂಗಗಳು ಹುಷಾರಾಗ್ತಾ ಹೋಗುತ್ತೆ. ಇಷ್ಟೇ ಅಲ್ಲ, ಭಗವಂತ ನಮ್ಮ ಮುಖದಲ್ಲಿ ಎಲ್ಲ ದೇಹದ ಅಂಗಾಂಗಗಳನ್ನು ಇಟ್ಟಿದ್ದಾನೆ. ಹದಿನಾಲ್ಕು ಅಂಗಾಂಗಗಳಿಗೂ ಸ್ವಿಚ್ ಬೋರ್ಡು ಮುಖದಲ್ಲೂ ಇದೆ. ಮುಖದೊಳಗಡೆ ನಾವು ಮಾಡಿಕೊಂಡ್ರೂ ಕೂಡ ನಮಗೆ ಸುಲಭವಾಗಿ ಉಪಯೋಗ ಆಗುತ್ತೆ. ಒಂದೇ ಒಂದು ಹೇಳ್ತಿದ್ದೀನಿ, ನಮ್ಮ ಬಲಭಾಗದ ಕಣ್ಣಿನ ಕೆಳಭಾಗದಲ್ಲಿ, ಹುಬ್ಬಿನ ಮೇಲ್ಭಾಗದಲ್ಲಿ ಈ ಥರ ನಾವು ಒತ್ತಡ ಕೊಟ್ಟು ನಾವು ಟಾಯ್ಲೆಟ್ಗೆ ಹೋದರೆ ಒಂದು ನಿಮಿಷದೊಳಗೆ ಟಾಯ್ಲೆಟ್ ಆಗುತ್ತೆ. ಯಾವ್ದಾದ್ರು ಟೈಮ್ ಆಗಿರಲಿ, ಅದು ಬೆಳಗಿನ ಜಾವನೇ ಅಲ್ಲ, ಅಯ್ಯೋ ನಮ್ಗೆ ಈ ಟೈಮಲ್ಲಿ ಬಿಟ್ಟು ಬೇರೆ ಟೈಮಲ್ಲಿ ಹೋಗೋಕ್ಕಾಗಲ್ಲ ಅಂತ ಅನ್ನಿಸ್ದವ್ರಿಗೆ ಈ ಜಾಗದಲ್ಲಿ ಒತ್ತಡ ಕೊಡಿ, ಈ ಜಾಗದಲ್ಲಿ ಒತ್ತಡ ಕೊಡಿ, ಕಿವಿ ಮೇಲೆ ಕೈ ಇಟ್ಕೊಳ್ಳಿ. ಹೀಗೆ ಇಲ್ಲಿರುವಂಥ ನಾಡಿಗಳು ಏನಿದೆಯೋ ಆ ನಾಡಿಗೆ ಒತ್ತಡ ಸಿಗುತ್ತೆ. ಆ ಒತ್ತಡ ಸಿಕ್ಕಿದ ತಕ್ಷಣ ತನ್ನ ಕೆಲಸ ತಾನು ಮಾಡುತ್ತೆ. ಅದೇ ಥರ ನಮ್ಮ ದೇಹದಲ್ಲಿ ಮೂಗಿನ ಕೆಳಗಡೆ ಒಂದು ಜಾಗ ಏನಿದೆ, ಮೂಗಿನ ಕೆಳಗಡೆ ತುಟಿ ಮೇಲೆ, ಅಲ್ಲಿ ಮುಟ್ಟಿದ್ರೆ ಸತ್ತು ಹೋಗ್ತಾ ಇರೋನು ಅಥವಾ ಮೂರ್ಛೆ ಆಗಿರೋವನ್ನ ಒಂದೇ ನಿಮಿಷದೊಳಗೆ ಎಬ್ಬಿಸ್ ಕೂರಿಸ್ಬೋದು. ಅಂತಹ ಅದ್ಭುತವಾದಂತಹ ಒಂದು ಕಾರ್ಯಕ್ರಮ ಈ ಬೆಳ್ಳೊತ್ತು ಚಿಕಿತ್ಸೆ.